ಪ್ರಚಲಿತವಾಗಿರುವಂತಹ ಕಲಿ, ಕಳ್ಳು ಮತ್ತೆ ಟಾಡಿ, ಶೇಂದಿ ಈ ಹೆಸರಿಂದ ಪ್ರಚಲಿತಿರುವಂತಹ ಹೆಚ್ಚಿನ ಜನಗಳಿಗೆ ತಿಳಿಕೆ ತಿಳಿದಿರುವಂತದ್ದು.
ಹಾ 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 ಹಾ
ಯಾಕಂದ್ರೆ ಕೂಡ ಬೆಳೆಸಬಹುದು. ಯಾಕಂದ್ರೆ ಅಕ್ಕಪಕ್ಕದಲ್ಲಿ ಮರಗಳಿದ್ರೆ ಅದಕ್ಕೆ ಏನನ್ನು ಬೆಳೆಸದ ಸುಮ್ಮನೆ ಬಿಡಬೇಡಿ, ಅದು ಕೂಡ ಸ್ವಲ್ಪ ದುಡೀಲಿ.
ಹ್ಮ್ ಅಲ್ಲ
ಇಲ್ಲಿ ಒಂದು ಮಾತಿದೆ, ನಮ್ಮ ನಾವು ದುಡಿದ ಹಣವೂ ಕೂಡ ನಾವು ದುಡಿಬೇಕಂತ. ಅದೇ ರೀತಿ ನಮ್ಮ ಮನೆಯಲ್ಲಿರುವ ಮರಗಳು ಕೂಡ ದುಡಿಲಿ. ದಡ್ರಗಳಿಗೆ, ನಮ್ಮಂತ ಸೋಮಾರಿಗಳಿಗೆ ಕೆಲಸ ಮಾಡ್ಬೇಕಾದ್ರೆ ನಾವೇನ್ ಮಾಡ್ತೀವಿ, ಸುಲಭ ಏನಿದೆ ಹುಡುಕ್ತೇವೆ.
ಹಾ ಹೌದು.
ಆ ಸುಲಭದ ದಾರಿಯಲ್ಲಿ ನಮಗೆ ಕಂಡದಕ್ಕೆಲ್ಲ ನಾವು ಕಾಳು ಮೆಣಸು ಬಿಟ್ಟಿದ್ದೇವೆ.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಇರುವಂಥದ್ದು ಕೊಕ್ಕಡದ ಜೇಮಿಯವರ ತೋಟದಲ್ಲಿ. ಈ ತೋಟ ಬೇರೆಲ್ಲ ತೋಟಕ್ಕಿಂತ ಡಿಫ್ರೆನ್ಸ್ ಆಗಿರುವಂಥದ್ದು. ತುಂಬ ಜನರು ಈ ತೋಟವನ್ನು ನೋಡ್ಲಿಕ್ಕೆ ಬರ್ತಾರೆ, ಇದರ ಬಗ್ಗೆ ಮಾಹಿತಿಯನ್ನು ಪಡೀತಾರೆ. ಅದರದ್ದು ಏನು ವಿಶೇಷತೆ ಅಂತ ಹೇಳಿದ್ರೆ, ಈ ತೋಟದ ಯಾವುದೇ ಕಾಳು ಮೆಣಸಿಗೆ ಗೊಬ್ಬರಗಳನ್ನು ಹಾಕುವುದಿಲ್ಲ. ಅದರ ಜೊತೆಗೆ ಇದಕ್ಕೆ ಬೇಸಿಗೆಯಲ್ಲಿ ಒಂದು ಹನಿಯೂ ಕೂಡ ನೀರು ಹಾಕುವುದಿಲ್ಲ. ನೀರನ್ನೇ ಹಾಕದೆ ಹೇಗೆ ಇದನ್ನು ಬೆಳೆಸಿದ್ರು, ಇದರಲ್ಲಿ ಹೇಗೆ ಪೆಪ್ಪರ್ ಆಗ್ತದೆ ಅನ್ನೋಂಥ ಪ್ರಶ್ನೆಗಳಿದ್ರೆ ಇದರ ಹಿಂದಿನ ನನ್ನ ಚಾನಲ್ನಲ್ಲಿ ವಿಡಿಯೋ ಇದೆ ನೋಡಿ, ತಮ್ನೇಲ್ ಕಾಣ್ತಾ ಇದೆ. ಆ ವಿಡಿಯೋಗೆ ನೋಡಿ, ಅದರಲ್ಲಿ ನಿಮಗೆ ಮಾಹಿತಿಗಳು ಸಿಗ್ಬೋದು. ತುಂಬ ಗುಡ್ಡಗಾಡು ಪ್ರದೇಶ, ಬೇಸಿಗೆಯಲ್ಲಿ ನೀರು ಇಲ್ಲದಿರೋರು, ಬೋರ್ವೆಲ್ಲಲ್ಲಿ ನೀರು ಕಡಿಮೆ ಇರೋರಿಗೆಲ್ಲರೂ ಕೂಡ ಇದು ಉಪಯೋಗ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬಂದಿರುವಂಥದ್ದು, ನಾನು ದಿನಕ್ಕೊಂದು ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ. ಒಂದು ಬಾರಿ ಪಯ್ಯಾನಿ ಅಂತ ಹೇಳ್ತೇನೆ, ಇನ್ನೊಂದು ಬಾರಿ ಧೂಪ ಅಂತ ಹೇಳ್ತೇನೆ, ಇನ್ನೊಂದು ಬಾರಿ ಬೇರೆ ಬೇರೆ ಬಗೆ ಬಗೆಯ ಕಂಬಗಳು, ಪಿ ವಿ ಸಿ ಪೈಪುಗಳು ಇದನ್ನೆಲ್ಲ ಹೇಳ್ತೇನೆ. ಆದರೆ ಅದಕ್ಕಿಂತ ಹೊರತಾಗಿರುವಂಥ ಒಂದು ಕಂಟೆಂಟನ್ನು ತೋರಿಸ್ಲಿಕ್ಕೆ ಬಂದಿರುವಂಥದ್ದು ನಾನು. ಹೆಚ್ಚು ಮರಗಳನ್ನು ಹಾಕಿ ಅದರಲ್ಲಿ ಹಾಕಬೇಕು ಅಂತಿಲ್ಲ, ನಿಮ್ಮ ಮನೆಯಲ್ಲಿ ಇರುವಂಥ ಮರಗಳಿಗೂ ಕೂಡ ಪೆಪ್ಪರನ್ನು ನೀವು ಬೆಳೆಸ್ಬೋದು. ಯಾಕಂದ್ರೆ ಅಷ್ಟು ವೆರೈಟಿಯ ಮರಗಳನ್ನು ನಾನು ಯಾವ ತೋಟದಲ್ಲಿ ನೋಡಿಲ್ಲ. ಆ ಎಲ್ಲ ವೆರೈಟಿಯ ಮರಗಳಿಗೆ ಪೆಪ್ಪರ್ ಹಾಕಿರುವಂಥ ಜೇಮಿಯವರ ತೋಟದ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಸರ್ ನಮಸ್ತೆ.
ನಮಸ್ತೆ.
ವಿಧ ವಿಧದ ಮರಗಳನ್ನು ಪೆಪ್ಪರ್ ಹಾಕಿರೋದನ್ನು ತೋರಿಸಿದಾಗ ನನಗೆ ಕೆಲವು ಸಲ ನಿಮ್ದು ತೋಟದ ಸುತ್ತಿದಾಗ ಲೆಕ್ಕ ತಪ್ತದೆ, ಎಷ್ಟಾಗಿದೆ ಅಂತ ಹೇಳಿ.
ಹೌದು ಹೌದು.
ಒಂದು ವೀಕ್ಷಕ ವಿವರಿಸುವ ಸರ್, ಈ ಮರದ ಬಗ್ಗೆ ಹೇಳಿ.
ನಾವು ಸಾಮಾನ್ಯವಾಗಿ ಕಾಳುಮೆಣಸನ್ನ ನಡ್ಲಿಕ್ಕೆ, black pepper ಕೃಷಿ ಮಾಡ್ಲಿಕ್ಕೆ ತುಂಬಾ ಸುಲಭದ ವಿಚಾರ ಅಂತ ಹೇಳಿದ್ರೆ, ಜೊತೆಗೆ ನಮ್ಮಂತ ಈ ಸೋಮಾರಿಗಳಿಗೆ ತುಂಬಾ ಸುಲಭವಾಗಿ ಕೃಷಿ ಮಾಡ್ಬೇಕಾದ್ರೆ ಇಂತಹ ದಾರಿಗಳನ್ನ ಕಂಡುಕೊಳ್ಬೇಕಾಗ್ತದೆ.
ಹಾ
ತುಂಬಾ ಹಾರ್ಡ್ ವರ್ಕ್ ಮಾಡೋರು, ತುಂಬಾ ಬ್ರಿಲಿಯಂಟ್ ಜನಗಳಿಗೆಲ್ಲ ಬೇರೆ ಬೇರೆ ಸುಲಭದ ಐಡಿಸಿದ ನಮ್ಮಂತ ದಡ್ರಗಳಿಗೆ, ನಮ್ಮಂತ ಸೋಮಾರಿಗಳಿಗೆ ಕೆಲಸ ಮಾಡ್ಬೇಕಾದ್ರೆ ನಾವೇನ್ ಮಾಡ್ತೀವಿ, ಸುಲಭ ಏನಿದೆ ಹುಡುಕ್ತೇವೆ.
ಹಾ ಹೌದು
ಆ ಸುಲಭದ ದಾರಿಯಲ್ಲಿ ನಮಗೆ ಕಂಡದಕ್ಕೆಲ್ಲ ನಾವು ಕಾಳು ಮೆಣಸು ಬಿಟ್ಟಿದ್ದೇವೆ. ಬಹುಶಃ ನೀವೆಲ್ಲ ಅಲ್ಲಿ ಒಂದು ಗಂಟೆ ನಿಂತ್ಕೊಂಡು ನಿಮ್ಮ ಮೇಲೆ ಕೂಡ ಕಾಳು ಮೆಣಸು ಬಿಡಿಸಿ ಬಿಡ್ತೇವೆ ಅಂತ ಒಂದು ಮನಸ್ಥಿತಿ ನಮ್ದು.
ಅಲ್ಲ, ಕರೆಕ್ಟ್.
ಸೊ ಮೊದಲನೇದಾಗಿ ಗ್ಲಿರಿಸಿಡಿಯಾ ಗೊಬ್ಬರದ ಮರ, ಗೊಬ್ಬರದ ಸೊಪ್ಪು.
ಗೊಬ್ಬರದ ಸೊಪ್ಪು, ಈಟದ ತಪ್ಪು.
ಇದು ಒಳ್ಳೆ ಈಟದ ತಪ್ಪು ಅಂತ ನಾವು ಹೇಳ್ತೇವೆ.
ಹಾ,
ಇದು ಒಂದು ಒಳ್ಳೆಯ ಮರ, ಇಳುವರಿ ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ.
ಚೆನ್ನಾಗಿ ಬರ್ತದೆ.
ಇದರ ಸೊಪ್ಪನ್ನು ಅದೊಂದು ಕಡಿಬೇಕಾಗ್ತದೆ ಮರದ್ದು, ಅದು ನೆನಪಿಟ್ಕೊಳ್ಳಿ.
ಅದು ಗೊಬ್ಬರ ಆಗ್ತದಲ್ಲ ಬುಡಕ್ಕೆ.
ಹಾ, ಅದನ್ನ ಕಡಿದು ಸ್ವಲ್ಪ ಮೂಲೆಗೆ ಹಾಕೊಳ್ಬೇಕಾಗ್ತದೆ. ಇದು ಇದೊಂದು ಮರ.
ಕರೆಕ್ಟ್.
ಇದು ನಮಗೆ ಗೊತ್ತಿದೆ, ತೆಂಗಿನ ಮರದಲ್ಲಿ ನಾವೆಲ್ಲರೂ ಬೆಳೀತೇವೆ ನಾವು ಇದಾಗಿ.
ಹಾ, ಲಾಭ ಏನಂದ್ರೆ ತುಂಬಾ ಎತ್ತರದವರೆಗೆ ಬೆಳಿಲಿಕ್ಕೆ ಆಗ್ತದೆ.
ನೋಡಿ, ತೆಂಗಿನ ಮರಕ್ಕೆ ಬಿಟ್ಟಿದ್ದೇವೆ. ಇದು ತುಂಬಾ ಎತ್ತರವರೆಗೆ ಹೋಗಿ ಬಿಡ್ಬೋದು. ಆದ್ರೆ ಒಂದು ವಿಷಯ ನಾವು ಇಲ್ಲಿ ಗಮನ ಇಟ್ಕೊಳ್ಬೇಕು, ಮೂವತ್ತು ಫೀಟಿಗಿಂತ ಮೇಲೆ ಬಿಡುವುದು ಬೇಡ.
ಹಾ,
ಯಾಕಂದ್ರೆ ಏಣಿ ಹರಿದು ಅಷ್ಟೇ ಉದ್ದ.
ಹೌದಲ್ಲ?
ಈ ಅಲ್ಯೂಮಿನಿಯಂ ಏಣಿ ಇರುವಂತ ಇಪ್ಪತ್ತು ಪ್ಲಸ್ ಹತ್ತು ಅಂತ ಹೇಳಿದಾಗ ಅದು ಮೂವತ್ತು ಆಗ್ತದೆ. ಮತ್ತೆ ಎತ್ತರಕ್ಕೆ ಹೋದಾಗ ಮತ್ತೆ ಅದು ಬೇಡ, ನಾವು ನಾವೇ ನಾವು ಅಷ್ಟೇ ಬಿಟ್ಟಿರುವಂಥದ್ದು.
ಇದು ಕರೆಕ್ಟ್ ಕರೆಕ್ಟ್. ಹಾ, ಇದೀಗ ಮೂರನೇ ಮರ.
ಅದು ಎರಡು. ಇದು ನಮ್ದು ಈಗ ಇದು ನಾವು ನುಗ್ಗೆ ಮರ. ನುಗ್ಗೆ ಮರದಲ್ಲಿ ಕೂಡ ಕಾಳು ಮೆಣಸನ್ನ ಬೆಳೀಲಿಕ್ಕೆ ನಾವು ಬಳಸ್ತಾರೆ.
ಹಾ
ಹೆಚ್ಚಿನ ಜನಗಳು ಅದನ್ನ ಈ ನುಗ್ಗೆ ಮರದಲ್ಲಿ ಕೂಡ ಇದ ಕಂಬಗಳನ್ನ ನಾಟಿ ಮಾಡಿ ಅದರಲ್ಲಿ ಕೂಡ ಕಾಳು ಮೆಣಸು ಬೆಳೆಯನ್ನು ನೋಡಿದ್ವಿ ಬೇರೆ ಬೇರೆ ಕಡೆಗಳಲ್ಲಿ.
ಹಾ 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 ಹಾ
ಇದು ನಾನು ತಿಳ್ಕೊಂಡಿದ್ದೆ ಹೋಗುತ್ತೆ ಹೋಗುತ್ತೆ, ಅದಕ್ಕೆ ಪ್ರತಿ ವರ್ಷದ ತುಂಡು ಕೆಳಗೆ ಬೀಳ್ತದೆ.
ಹಾ
ಬಟ್ ತುಂಬಾ ವರ್ಷಗಳು ಇದು ಕೂಡ ಬಾಳಿಕೆ, ಇಪ್ಪತ್ತು ವರ್ಷದ ಹತ್ರ ಇದು ಕೂಡ ಬಾಳಿಕೆ ಬಂದಿದೆ.
ಕರೆಕ್ಟ್. ಭಾರಿ ಉದ್ದ ಇದೆ ಸರ್ ಇದು. ಯಾವ ತಳಿ ಇದು?
ಹೌದು, ಉದ್ದ ಇದೆ. ಇದು ತಳಿ ಯಾವುದು ಗೊತ್ತಿಲ್ಲ, ಬಟ್ ನಾಟಿ ತಳಿ ಮಾತ್ರ ಒಳ್ಳೆ ಚೆನ್ನಾಗಿದೆ ಮರ.
ಹಾ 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 ಸರ್, ಇದಕ್ಕೆ ಏನು ಹೆಸರು ಹೇಳುದು ಸರ್ ಕನ್ನಡದಲ್ಲಿ? ತುಳುವಲ್ಲಿ ನಾವು ಆಟಿ ಅಮಾಸೆಗೆ ಇದು ಜ್ಯೂಸ್ ಕುಡಿತೇವೆ ನೋಡಿ, ಕಹಿ ಅಲ್ಲ?
ಕುಡಿದು ಖಂಡಿತ ಹೌದು ಹೌದು ಹೌದು. ಇದಕ್ಕೆ ಪಾಲೆ ಹಾಲೆ ಮರ, ಪಾಲೆ ಮರ ಅಂತ ನಮ್ಮ ಹೇಳ್ತೀವಿ ಸ್ಥಳೀಯವಾಗಿ.
ಹಾ ಹಾ ಹೌದು ಹೌದು ಹೌದು.
ಇದರೊಳ್ಳೆ ಹಾಲು ಬರ್ತದೆ ಕಡಿದಾಗ. ನಾವು ಇದಕ್ಕೆ ಕೂಡ ಬಿಟ್ಟಿದ್ದೇವೆ. ಮೊದಲೊಮ್ಮೆ ಬಿಟ್ಟಿದ್ದು ಅದು ಹೋಗಿ ಬಂದ್ ಬರ್ಲಿಲ್ಲ, ಬಂದಾಗ ಸಮಸ್ಯೆ ಆಯ್ತು ಹೋಯ್ತು.
ಹಾ,
ಮತ್ತೆ ನಂತರ ಮತ್ತೆ ಇನ್ನೊಮ್ಮೆ ಬಿಟ್ಟಿದ್ದು ಬಂದಿದೆ. ಈ ಸಲ ಸ್ವಲ್ಪ ಕಾಳು ಮೆಣಸು ಆಗ್ತಾ ಇದೆ, ಬರ್ತದೆ ಬರ್ತದೆ.
ಚೆನ್ನಾಗಿ ಬಂದಿದೆ ಅಲ್ವಾ?
ಅಂದ್ರೆ ಎಷ್ಟು ಇದಕ್ಕೆ ಬಿಸಿಲು ಬೀಳ್ತದೆ ಅಷ್ಟು ಇದರ ಬೆಳವಣಿಗೆ ಜಾಸ್ತಿ ಆಗ್ತದೆ.
ಹೌದು, ಕರೆಕ್ಟ್. ಈ ಮರ
ಇದು ನೋಡಿ, ನಾವೆಲ್ಲ ಹೇಳುವಂತದ್ದು ಇಲ್ಲ ಯಾರಿಗೂ ಬೇಡದಂತ, ಯಾರಿಗೂ ಬೇಡದಂತ ಪ್ರಯೋಜನ ಇಲ್ಲದಂತ ಹೇಳುವಂತ ಒಂದು ಮರ ಅಂತ ಹೇಳಿ ಅದು ಉಪ್ಪಳಿಗೆ.
ಉಪ್ಪಲಿಗೆ. ಹೌದು,
ಅದಕ್ಕೆ ಹೆಸರು ಏನು ಹೇಳ್ತಾರೆ ಗೊತ್ತಿಲ್ಲ, ಸರಿಯಾಗಿ ನೋಡಿ ನೋಡಿ ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗಿದೆ ನೋಡಿ.
ಅದು ಎಷ್ಟು ಪ್ರಯೋಜನ ಆಗಿದೆ ಇದರಲ್ಲಿ ನಿಮಗೆ? ಹೌದೌದು,
ಉಪ್ಪಳಿಗೆಯಲ್ಲಿ ಕೂಡ ಕಾಳು ಮೆಣಸಿನ ಅದೇ ನಾವು ಹೇಳಿದ್ರಲ್ಲ, ಕಾಳು ಮೆಣಸು ಈ ಮರ ಎಷ್ಟು ದಿನ ಬಳ ಬದುಕ್ತದೆ ಅಷ್ಟು ದಿನ ಇದರಲ್ಲಿ ಇರ್ತದೆ.
ಕರೆಕ್ಟ್. ಹಾ, ಹೌದು ಹೌದು.
ಒಂದು ಇದಕ್ಕೆ ರೋಗ ಬರೋದು ಬೇಗ ಹೋಗ್ ಹೋಗ್ತದೆ. ಮತ್ತೆ ಇದು ಇಷ್ಟಿಷ್ಟು ದಪ್ಪದ ಮರ ಕೂಡ ಆ ಕಡೆ ಬೇರೆ ಕಡೆ ಆಮೇಲೆ ಮಾವಿನ ಮರ ಸಾಮಾನ್ಯವಾಗಿ ನಮಗೆ ಎಲ್ಲ ಒಳ್ಳೊಳ್ಳೆ ರುಚಿಕರವಾದಂತಹ ಹಣ್ಣನ್ನು ಕೊಟ್ಟು ನಮ್ಮನ್ನ ನಮ್ಮನ್ನ ಒಳ್ಳೆ ಸಮೃದ್ಧವಾಗಿ ಮಾಡುವಂತಹ ಮಾವಿನ ಸವಿ ಸವಿಯಾದ ಮಾವಿನ ಹಣ್ಣಿನ ಮರ.
ಹಾ ಹಾ
ಮಾವಿನ ಹಣ್ಣಿನ ಮರದಲ್ಲಿ ಕೂಡ ನಾವು ಬಿಟ್ಟಿದ್ದೇವೆ.
ಹಾ
ಆದ್ರೆ ಇದು ತುಂಬಾ ಚೆನ್ನಾಗಿ ಹೋಗ್ತದೆ, ಮೇಲ್ಭಾಗಕ್ಕೆ ತುಂಬಾ ಚೆನ್ನಾಗಿ ಹರಡಿಕೊಂಡಿದೆ ನೋಡಿ.
ಹೌದಾ? ಹೌದು,
ಇದು ಈ ರೀತಿ ಮಾವಿನ ಮರದಲ್ಲಿ ಕೂಡ ನಾವು ಬೆಳಿಲಿಕ್ಕೆ ಖಂಡಿತ ಸಾಧ್ಯ ಇದೆ.
ಕರೆಕ್ಟ್. ಇದರಲ್ಲಿ ಸಿಗುವ ಕಾಟಕೊಕ್ಕಿನ ಮಾವನ್ನು ತಿನ್ಬೋದು.
ಹೌದು ಹೌದು
ಇದರಲ್ಲಿ ಬಂದ ಪೆಪ್ಪರ್ನ ದುಡ್ಡಲ್ಲಿ ಬೇರೆ ಪೇಟೆಯಿಂದ ಬೇಕಾದ ಮಾವು ತಂದು ತಿನ್ಬೋದು.
ಹೌದು ತಿನ್ಬಹುದು. ಹೌದು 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 ಹೌದು
ನಿಮ್ಗೆ ಎರಡು ಆಪ್ಷನ್ ಈ ಮರ ಕೊಡ್ತದೆ. ಕರೆಕ್ಟ್ ಅಲ್ಲ? ನೋಡಿ ಸ್ನೇಹಿತರೆ, ಇದು ಏಳನೇ ಮರಕ್ಕೆ ನಿಮಗೆ ಸ್ವಾಗತ. ಸರ್, ಇದು ಯಾವುದು ಅಂತೇಳಿ ಜನರಿಗೆ ತುಂಬಾ ಇಷ್ಟ ಆಗಿರುವಂಥದ್ದು, ಕಾಸ್ಟ್ಲಿ ಆಗಿರುವಂಥದ್ದು.
ಹೌದು. ಇದು ಗೋಡಂಬಿ ಎನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತು. ರುಚಿ ರುಚಿಯಾದ ಆಹಾರ, ಪಾಯಸ ಮುಂತಾದ ಎಲ್ಲ ಕಡೆಗಳಲ್ಲಿ ಎಲ್ಲ ಆಹಾರ ಖಾದ್ಯಗಳಿಗೂ ಒಳ್ಳೆ ಒಳ್ಳೆ ವಿಟಾಮಿನ್ ಇರುವಂತ ಒಂದು ಗೇರು ಹಣ್ಣಿನ ಮರ. ಗೇರು ಗೋಡಂಬಿ, ಗೇರು ಹಣ್ಣು ಮತ್ತೆ ಗೋಡಂಬಿ, ಗೇರು ಬೀಜ, ಕ್ಯಾಶ್ಯೂನಟ್ ಗೇರು ಮರ ಇದು.
ಹಾ
ಅದರಿಂದ ನಮಗೆ ಬಹಳಷ್ಟು ಉತ್ಪನ್ನಗಳನ್ನ ಪಡೆದುಕೊಳ್ತೇವೆ. ಆದ್ರೆ ಇತ್ತೀಚೆಗೆ ನಮಗೆ ಗೇರಿನ ಬೆಲೆಗಳು ಸ್ವಲ್ಪ ತುಂಬಾ ಇಳಿಕೆ ಇದೆ, ಮತ್ತೆ ಕಾರಣಾಂತರಗಳಿಂದ ಒಳ್ಳೆ ಇಳುವರಿ ಬರ್ತಾ ಇಲ್ಲ.
ಹಾ
ನಾವು ಆ ಗೇರು ಮರದಲ್ಲಿ ಕೂಡ ನಾವು ಕಾಳು ಮೆಣಸನ್ನ ಬೆಳೆಸಿದ್ವಿ ನೋಡಿ.
ಕಟ್ ಮಾಡಿ ಇದು ಮಾಡ್ಲಿಲ್ಲ ನೀವು, ಬೇರೆಯವರಿಗೆ ಇದನ್ನು ಕಟ್ ಮಾಡಿ ಬೆಂಕಿಗೆ ಇಡ್ತಿದ್ರು ಅಲ್ವಾ?
ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ. ಹೌದು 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 ಹೌದು. ಇದು ಎಷ್ಟು ದಿನ ಬದುಕುತ್ತೆ ಅಷ್ಟು ದಿನ ನಾವು ಇದರಿಂದ ಕಾಳು ಮೆಣಸಿನಿಂದ ಲಾಭವನ್ನು ಪಡೆದುಕೊಳ್ಳಿಕ್ಕೆ ಕಡೆ ಅವಕಾಶ ಇದೆ. ಹಾಗೆ ಇದು ನಮ್ಮ ಎಂಟನೆಯ ಮರಕ್ಕೆ ಸ್ವಾಗತ.
ಹಾ
ಇದು ಹಲಸಿನ ಮರ. ಹಲಸಿನ ಮರ ಅಂದ ತಕ್ಷಣ ನಮಗೆ ಸವಿ ಸವಿಯಾದ ಹಲಸಿನ ಹಣ್ಣು, ಹಲಸಿನ ಬೀಜ, ಇದು ಕೇಳುವಾಗಲೇ ನಿಮಗೆ ಒಳ್ಳೊಳ್ಳೆಯ ಹಣ್ಣಿನ ವಿಷಯಗಳ ಬಾಯಲ್ಲಿ ನಮಗೆ ನೀರು ಬರ್ಬೋದು.
ಹಾ ಹಾ
ಆದ್ರೆ ಹಲಸಿನ ಹಣ್ಣನ್ನು ಕೂಡ ನಾವು ತಿನ್ಬೇಕಾಗ್ತದೆ.
ಹಾ
ಅದ್ರ ಜೊತೆಗೆ ಇದರ ಈ ಮರದ ಮೇಲೆ ನಾವು ಕಾಳು ಮೆಣಸನ್ನು ಕೂಡ ಬೆಳೀಲಿಕ್ಕೆ ಸಾಧ್ಯತೆಗಳಿದೆ, ಸಾಧ್ಯ ಇದೆ.
ಕರೆಕ್ಟ್.
ನೋಡಿ, ನಾವು ಬೆಳೆಸಿದ್ದೀವಿ, ಒಳ್ಳೆಯ ರೀತಿ ಚೆನ್ನಾಗಿ ರೀತಿ ಒಳ್ಳೆಯ ರೀತಿಯಲ್ಲಿ ಬರ್ತದೆ.
ಹೌದು.
ಹಾಗಾಗಿ ನಮ್ಮಲ್ಲಿರುವಂತಹ ಎಲ್ಲ ಮರಗಳಲ್ಲಿ ಕೂಡ ನಾವು ಬೆಳೆಸೋದ್ರಿಂದ ನಮಗೆ ನಾವು ಮೊದಲನೇ ಹೇಳಿದ ಹಾಗೆ ಸ್ವಲ್ಪ ಪ್ರಯೋಜನಗಳು ನಮಗೆ ಜಾಸ್ತಿ ಆಗ್ತದೆ.
ಹಾ
ಓಕೆ, ನಮ್ಮ ಒಂಬತ್ತನೆಯ ಮರಕ್ಕೆ ಸ್ವಾಗತ. ನಿಮಗೆ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕಡೆ ಎಲ್ಲ ಕಡೆಗೆ ಗುಡ್ಡಗಾಡು ಬರಡು ಬರಗು ಬರಡು ಭೂಮಿ ಬರಗು ಬರಗು ಬರಡು ಭೂಮಿ ಆಗುವಂತಹ ಬರಡು ಭೂಮಿ ಮಾಡುವಂತಹ ಮರಗಳಾದ ಈ ಅಕೇಶ ಮರಗಳಿದೆ, ಕೆಲವೊಂದು ಮಾಧ್ಯಮ ಮರಗಳಿದೆ.
ಹಾ
ಅದರಲ್ಲಿ ಕೂಡ ನಾವು ಕಾಳು ಮೆಣಸು ಬಿಟ್ಟಿರ್ಬೋದು. ಆ ಕಡೆ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಇದೆ, ಅಲ್ಲಿ ಮುಳ್ಳು ಗಿಳ್ಳೆಲ್ಲ ಇದೆ, ಕಾಡು ಸ್ವಲ್ಪ ಕಡಿಲಿಲ್ಲ. ಹಾಗೆ ಅಲ್ಲಿ ನೀವು ನೋಡ್ತಿರ್ಬೋದು, ಅದು ಅಕೇಶಿಯ ಮರ ಅಲ್ಲಿ ಕೂಡ ಇದೆ. ಅಕೇಶಿಯ ಮರಗಳಲ್ಲಿ ಕೂಡ ನಾವು ಸ್ವಲ್ಪ ಕಾಳು ಮೆಣಸನ್ನ ಬಿಟ್ಟಿದ್ದೇವೆ. ಇದು ನಮ್ಮ ಹತ್ತನೆಯ ಮರಕ್ಕೆ ಸ್ವಾಗತ. ಮರದ ಬುಡಕ್ಕೆ ಮತ್ತು ಕಾಳು ಬೆಳ್ಳಿಯ ಬಳ್ಳಿಯ ಮೇಲ್ಭಾಗಕ್ಕೆ ಹೋಗಿರುವ ಜಾಗಕ್ಕೆ ಸ್ವಾಗತ. ಇದು ಅಂಬಟೆ ಮರ. ನಿಮ್ಮ ಬಾಯಲ್ಲಿ ಈಗ ನೀರು ಬರ್ತಾ ಇರ್ಬೋದು. ಅಂಬಟೆ ಮರ ಅಂತ ಹೇಳಿದ್ರೆ ಹುಳಿ ಹುಳಿ, ಹೌದು, ಯಾರಿಗೆ ಗೊತ್ತಿಲ್ಲ ಹೇಳಿ, ಎಲ್ಲರಿಗೂ ಉಪ್ಪಿನ ಕಾಯಿ ಹಾಕ್ಲಿಕ್ಕೆ ಪದಾರ್ಥ ಮಾಡ್ಲಿಕ್ಕೆ.
ಅಮ್ಮಟ ಹುಳಿ. ಹೌದು,
ಇದು ನೋಡಿ, ಅಂಬಟೆ ಮರದಲ್ಲಿ ಕೂಡ ನಾವು ಈ ರೀತಿಯಾಗಿ ಕಾಳು ಮೆಣಸನ್ನ ಬೆಳೆಸಿದ್ದೀವಿ.
ಕರೆಕ್ಟ್.
ನೀವು ಕೂಡ ಬೆಳೆಸಬಹುದು. ಯಾಕಂದ್ರೆ ಹೇಳಿ ಅಕ್ಕಪಕ್ಕದಲ್ಲಿ ಮರಗಳಿದ್ರೆ ಅದಕ್ಕೆ ಏನನ್ನು ಬೆಳೆಸದ ಸುಮ್ಮನೆ ಬಿಡಬೇಡಿ, ಅದು ಕೂಡ ಸ್ವಲ್ಪ ದುಡೀಲಿ.
ಹ್ಮ್ ಅಲ್ಲ.
ಇಲ್ಲಿ ಒಂದು ಮಾತಿದೆ, ನಮ್ಮ ನಾವು ದುಡಿದ ಹಣವು ಕೂಡ ನಾವು ದುಡಿಬೇಕಂತ. ಅದೇ ರೀತಿ ನಮ್ಮ ಮನೆಯಲ್ಲಿರುವ ಮರಗಳು ಕೂಡ ದುಡಿಲಿ ಸ್ವಲ್ಪ. ನಿಮಗೆ ವಿಶೇಷವಾಗಿ ಹೆಚ್ಚಿನವರಿಗೆ ಮರದ ಬಗ್ಗೆ ಕೇಳುವಾಗ ತುಂಬಾ ಖುಷಿ ಆಗ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ನಮ್ಮನ್ನ ಹೆಚ್ಚು ಹೆಚ್ಚು ಪ್ರಚಲಿತ ಪ್ರಚಲಿತವಾಗಿರುವಂತಹ ಕಳಿ, ಕಳ್ಳು ಮತ್ತೆ ಟಾಡಿ, ಶೇಂದಿ ಈ ಹೆಸರಿಂದ ಪ್ರಚಲಿತಿರುವಂತಹ ಹೆಚ್ಚಿನ ಜನಗಳಿಗೆ ತಿಳಿಕೆ ತಿಳಿದಿರುವಂತದ್ದು.
ಹಾ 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 ಹಾ
ಯಾಕಂದ್ರೆ ನಮ್ಮ ಜನಗಳಿಗೆ ಇದರ ಬಗ್ಗೆ ಬಹಳಷ್ಟು ಒಳ್ಳೆಯ ಮಾಹಿತಿ ಇದೆ, ಕಾಳು ಮೆಣಸಿಗಿಂತ ಹೆಚ್ಚಿನ ಮಾಹಿತಿ ಇದೆ, ಹೆಚ್ಚಿನ ಪ್ರಚ ಹೌದು
ಹಾ ಅವ್ರಿಗೆ ಹೌದು, ಜನರಿಗೆ ಜನರಿಗೆ ತುಂಬಾ ಖುಷಿ ಕೊಡುವಂಥದ್ದು ಕಡಿಮೆ ದುಡ್ಡಲ್ಲಿ.
ಹೌದು ಕಡಿಮೆಗಳಲ್ಲಿ ಸುಖವಾದ ಒಂದು ಮನಸ್ಥಿತಿಯನ್ನ ತಲುಪಿಸ್ಲಿಕ್ಕೆ ಇದು ಈ ಒಂದು ಮಾದಕತೆಯನ್ನು ನೀಡುವಂತ ಗೊತ್ತಿಲ್ಲ. ಆದ್ರೆ ಇದು ಇರ್ತದೆ, ಅದಿರ್ಲಿ. ಆದ್ರೆ ಆ ಅಂತಹ ಒಂದು ಈ ಬೈನೆ ಅಂತ ಹೇಳ್ತೀವಿ ಒಂದು ಕನ್ನಡ ಭಾಷೆಯಲ್ಲಿ, ಮತ್ತೆ ಇದು ಅಂತ ಹೇಳಿ ನಮ್ಮ ಈ ಕಡೆ ಇದರಲ್ಲಿ ಕೂಡ ನಾವು ಬಿಟ್ಟಿದ್ದೇವೆ.
ಹ್ಮ್ ಹ್ಮ್
ಹೆಚ್ಚಿನ ಜನಗಳಿಗೆ ಗೊತ್ತುಂಟು ರಬ್ಬರ್ನ ಹಾಲಿನ ಬಗ್ಗೆ ಗೊತ್ತುಂಟು, ಆಲ್ಕೋ ಹಾಲಿನ ಬಗ್ಗೆ ಗೊತ್ತುಂಟು, ದನದ ಹಾಲಿನ ಕುಡಿಯುವ ಹಾಲಿನ ಬಗ್ಗೆ ಗೊತ್ತು. ಆದ್ರೆ ರಬ್ಬರ್ ಹಾಲಿನ ಬಗ್ಗೆ ಗೊತ್ತಿರೋರು ತುಂಬಾ ಜನ ಇದ್ದಾರೆ. ಆದ್ರೆ ಇತ್ತೀಚೆಗೆ ನಮ್ಮ ರಬ್ಬರ್ ಹಾಲಿನ ಬಗ್ಗೆ ಜನಗಳಿಗೆ ಆಸಕ್ತಿ ತುಂಬಾ ಕಡಿಮೆಯಾಗಿದೆ. ಯಾಕಂದ್ರೆ ಈ ರೀತಿ ಮರಗಳು ನಿಮಗೆ ಇನ್ನು ರಬ್ಬರ್ ತೋಟ ಕಾಣಲಿಕ್ಕೆ ತುಂಬಾ ಕಷ್ಟ ಉಂಟು. ಎಲ್ಲ ಕಡಿದು ಕಡಿದು ಸಾಗಿಸ್ತಾ ಇದ್ದಾರೆ. ಆದ್ರೆ ನಾವು ರಬ್ಬರ್ ಮರಗಳನ್ನು ತೆಗೆಯುವುದಿಲ್ಲ, ಇದರಲ್ಲಿ ಹಾಲು ಬರ್ತಾ ಇಲ್ಲ. ಆದ್ರೆ ಇದರಲ್ಲಿ ನಾವು ಇದರಲ್ಲಿ ಕೂಡ ನಾವು ಕಾಳು ಮೆಣಸನ್ನ ಬೆಳೆ ಬೆಳೆಸಿದ್ದೇವೆ.
ಹಾ
ಒಂದು ವೇಳೆ ಇದನ್ನ ನಾವು ಟ್ಯಾಪಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಈ ಕಡೆ ಕಟ್ಟಿ ನಾವು ಟ್ಯಾಪಿಂಗ್ ಮಾಡ್ಲಿಕ್ಕೆ ಸಾಧ್ಯತೆಗಳಿದೆ.
ಹಾ
ಆದ್ರೆ ರಬ್ಬರ್ ಮರದಲ್ಲಿ ಕೂಡ ನಾವು ಕಾಳು ಮೆಣಸನ್ನ ಬೆಳೆಸಲಿಕ್ಕೆ ಸಾಧ್ಯ. ಹದಿಮೂರನೆಯ ಒಂದು ಕಾಳು ಮೆಣಸು ಬಳ್ಳಿಯನ್ನು ಬೆಳೆಸಿರ್ತಕ್ಕಂಥ ಮರ ಇದು ಎಲ್ಲರಿಗೂ ಗೊತ್ತಿದೆ. ಇದು ಬಿಂಬಿಲಿ ಮರ, ತುಂಬಾ ಒಳ್ಳೆಯ ರುಚಿಕರವಾದಂತಹ ಒಂದು ಪದಾರ್ಥ. ಬಿಂಬಿಲಿಗೆ ಇದ್ರಲ್ಲಿ ಬೇಕಾದಷ್ಟು ಆಗ್ತದೆ, ಮರವು ಕೂಡ ತುಂಬಾ ಇರ್ತದೆ. ಆದ್ರೆ ಬಿಂಬಿಲಿಗೆ ನಮಗೆ ಮಾರ ಮಾರುಕಟ್ಟೆ ಇಲ್ಲ, ಮತ್ತೆ ಇದನ್ನು ತಗೊಳ್ಳೋರೆಲ್ಲ ಕೇಳುವವರು ಇಲ್ಲ, ಮನೆಗಳ ಜನಗಳಿಗೆ ಅವಶ್ಯಕತೆನೂ ಇಲ್ಲ, ಬೇಕಾದಷ್ಟು ಆಗ್ತದೆ.
ಹಾ
ಆ ಮರದಲ್ಲಿ ಕೂಡ ನಾವು ಕಾಳು ಮೆಣಸಿನ ಬೆಳ್ಳಿಯನ್ನು ಬೆಳೆಸಲಿಕ್ಕೆ ಸಾಧ್ಯತೆಗಳಿದೆ ಅನ್ನುವಂಥ ಈ ಒಂದು ಮರದ ಮೂಲಕ ನಾವು ಸಾಬೀತುಪಡಿಸಿದ್ದೇವೆ.
ಅಲ್ಲ.
ಬಹುಶಃ ನನಗೆ ಅನ್ಸುತ್ತೆ ನಮ್ಮ ನಮ್ಮ ಹೆಸರಿಗೆ ಹೊರಗಡೆ ಬಹಳಷ್ಟು ವಿಶ್ವ ದಾಖಲೆಗಳಿದೆ.
ಹಾ.
ಈ ಮರಗಳ ಬಗ್ಗೆ ಕೂಡ ಒಂದು ವಿಶ್ವ ದಾಖಲೆ ಮಾಡ್ಲಿಕ್ಕೆ ಸಾಧ್ಯತೆಗಳಿದೆ ಮನಸ್ಸು ಮಾಡಿದ್ರೆ.
ಕಾಳು ಮೆಣಸಲ್ಲಿ ಇದೆ.
ಹೌದೌದು, ಸಾಧ್ಯತೆಗಳಿದೆ.
ಹೌದೌದು.
ಯಾಕಂದ್ರೆ ನಮ್ಮಂತವರು ವಿಶ್ವ ದಾಖಲೆ ಮಾಡಿ ನೋಡ್ಲಿಕ್ಕೆ ಜನಗಳಿಗೆ ಅಷ್ಟೊಂದು ಆಸಕ್ತಿ ಇರೋದಿಲ್ಲ, ಅದು ಕೂಡ ಒಂದು ಗಮನದಲ್ಲಿ ಇಟ್ಕೋಬೇಕು. ಹಾಗಾಗಿ ಅದಿರ್ಲಿ.
ಅಲ್ಲಿ
ಬಹುಶಃ ಇದನ್ನ ಗೊತ್ತಿಲ್ಲದವರು ಮತ್ತೆ ಇದನ್ನ ಈ ಮರವನ್ನ ಬಳಸೋರು ಯಾರು ಇರ್ಲಿಲ್ಲ. ಯಾಕಂತ ಹೇಳಿದ್ರೆ ಮನೆಯಲ್ಲಿ ಕೂಡ ದಿನನಿತ್ಯ ನಾವು ಬಳಸ್ತಿರ್ತೀವಿ.
ಹಾ.
ಯಾಕಂತ ಹೇಳಿದ್ರೆ ನಮ್ಮ ಮಹಿಳೆಯರೆಲ್ಲ ಗೃಹಿಣಿ ಹೆಚ್ಚಿನ ಜನಗಳು ಇದನ್ನು ಅಡಿಗೆ ಎಲ್ಲ ಮಾಡಿ ಕೆಲಸವನ್ನೆಲ್ಲ ಮಾಡಿ ಕಷ್ಟ ಎಲ್ಲ ಲಾಸ್ಟಿಗೆ ನೆನಪಾಗುವಂಥದ್ದು ನಮ್ಮದು ಒಗ್ಗರಣೆ.
ಹಾ
ಈ ಒಗ್ಗರಣೆ ಕೊಡ್ಲಿಕ್ಕೆ ನಮ್ಮ ಈ ಈ ಮರ, ಈ ಕರಿಬೇವಿನ ಮರ ಬೇಕೇ ಬೇಕು. ಇದು ಬಹಳಷ್ಟು ಆರೋಗ್ಯದಾಯಕ ಮತ್ತು ಬಹಳಷ್ಟು ಕಾಯಿಲೆಗಳನ್ನು ನಿವಾರಕ, ದೃಷ್ಟಿ ನಿವಾರಣೆ ಕೊಡ್ಲಿಕ್ಕೆ ಬಹಳಷ್ಟು ಒಳ್ಳೆಯ ಔಷಧಿಯ ಗುಣ ಇರ್ತಕ್ಕಂಥ ಮರ.
ಹಾ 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 ಹಾ.
ಅದು ಆ ದೃಷ್ಟಿಯಿಂದ ನಮ್ಮ ಪದಾರ್ಥಗಳಲ್ಲಿ ಸಾರು ಸಾಂಬಾರುಗಳಲ್ಲಿ ಇದನ್ನು ಬಳಸ್ತೇವೆ. ನಮ್ಮ ಭಾರತೀಯ ಆ ಸಾರು ಸಾಂಬಾರುಗಳಲ್ಲಿ ಅತಿ ಹೆಚ್ಚು ಮಸಾಲೆಗಳು ಇರುವುದರಿಂದ ಆ ಪದಾರ್ಥ ಇದು ಔಷಧಿಯ ಗುಣ ಇರತಕ್ಕಂಥದ್ದು.
ಹೌದು.
ಅವ್ರ ಅರಿಶಿನ ಇರ್ಬೋದು, ಶುಂಠಿ ಇರ್ಬೋದು, ಎಲ್ಲ ಕೂಡ. ಹಾಗೆ ಇದು ಕರಿಬೇವಿನ ಮರ, ಅದು ನಾವು ಗೆಲ್ಲುಗಳನ್ನ ಕಡಿದಿದ್ದೇವೆ.
ಹಾ.
ಅದರಲ್ಲಿ ಕೂಡ ಕಾಳು ಮೆಣಸನ್ನ ಬೆಳೆಸಿದ್ ನೋಡಿ ಚೆನ್ನಾಗಿ ಯಾವ ರೀತಿ ಎಬ್ಬಿಕೊಂಡು ಬೆಳೆದಿದೆ.
ಹೌದು.
ಮನಸ್ಸಿದ್ರೆ ಮಾತ್ರ ಬೋದು ಮಾಡ್ಬೋದು ಯಾರಾದ್ರೆ, ಇಲ್ಲದಿದ್ರೆ ನೋಡಿಕೊಂಡು ಅಲ್ಲಿ ನಾವು ಬಾಕಿ.
ಹೌದು.
ಹಾಗೆ ನಮ್ಮ ಇದು ಹದಿನೈದನೇ ಮರ. ಇದು ನೋಡಿ ಕಾಣ್ತಿದ್ರು ಎಲ್ಲರಿಗೂ ಗೊತ್ತಿರುವಂತ ಕೋಕಂ ಪುನಾರ್ಪುಳಿ ಜ್ಯೂಸ್ ಅಂದ್ರೆ ಎಲ್ಲರಿಗೂ ತುಂಬಾ ಇಷ್ಟ. ಈ ಪುನಾರ್ಪುಳಿ ಮರದಲ್ಲಿ ಕೂಡ ನಾವು ಕಾಳು ಮೆಣಸನ್ನ ಹಬ್ಬಿಸಿ ಬೆಳೆಸಿದ್ದೀವಿ ನೋಡಿ, ಮೇಲೆ ಹೋಗಿದೆ, ತುಂಬಾ ಚೆನ್ನಾಗಿರೋದು. ಬೆಳೆ ಬೆಳವಣಿಗೆಯನ್ನು ಹೊಂದಿ ಮರದ ಮೇಲಕ್ಕೆ ತಲುಪಿ ಆ ಕಾಳು ಮೆಣಸನ್ನ ನಾವು ಬೆಳೆದಿರುವಂತದ್ದನ್ನು ಕಾಣಬಹುದು. ಆ, ತುಳುವಿನಲ್ಲಿ ಪೊಂಗಾರೆ ಅಂತ ಹೇಳ್ತೀವಿ. ಈ ಮರದಲ್ಲಿ ಕೂಡ ನಾವು ಕಾಳು ಮೆಣಸನ್ನ ಬೆಳಿಲಿಕ್ಕೆ ಸಾಧ್ಯವಿದೆ. ಮೊದಲೆಲ್ಲ ಯಥೇಚ್ಛವಾಗಿ ಇಂಥ ಮರಗಳಲ್ಲಿ ಜಾಸ್ತಿ ಬೆಳೀತಾ ಇದ್ರು ಹೆಚ್ಚಿನ ಕಡೆಗಳಲ್ಲಿ.
ಹೌದು.
ಈಗ ಇದು ಸ್ವಲ್ಪ ಕಡಿಮೆ ಆಗಿದೆ, ಬೇರೆ ಬೇರೆ ಮರಗಳಲ್ಲಿ ಬೆಳೀತಾರೆ.
ಮಲೆನಾಡು ಕಡೆಯಲ್ಲಿ ಈಗನೂ ಬೆಳೀತಾರಲ್ಲ.
ಮಲೆನಾಡುಗಳಲ್ಲಿ, ಮಲೆನಾಡು, ಚಿಕ್ಕಮಗಳೂರು, ಸಕಲೇಶಪುರ ಈ ಭಾಗಗಳಲ್ಲಿ, ನಮ್ಮ ಮಾರ್ನಹಳ್ಳಿ ನಮ್ಮ ಬೌಂಡ್ರಿಯಲ್ಲಿ ಕೂಡ ಇತ್ತೀಚೆಗೆ ಹೆಚ್ಚಿನ ಕಡೆಗಳಲ್ಲಿ ಇಂತಹ ಮರಗಳಲ್ಲಿ ಬೆಳೆಯುವಂತದ್ದು, ಕಾಫಿ ತೋಟಗಳೆಲ್ಲ ಹೆಚ್ಚು ಕಡೆ ಇರ್ತದೆ.
ಹಾ.
ಇದು ನಮ್ಮ ಹದಿನೇಳನೇ ಮರ. ಯಾಕಂದ್ರೆ ನೀವು ಮಲಗಿರ್ತಕ್ಕಂತಹ ಬಿಸಿ ಹಾಸಿಗೆ ಅಡಿಯಲ್ಲಿ ಇರುವಂತ ನಮ್ಮ ಈ ಹತ್ತಿ ಹತ್ತಿ ಈ ಮರ, ಇದು ಹತ್ತಿಯ ಮರ. ಹಾಗಾಗಿ ಈ ಹತ್ತಿಯ ಮರದಲ್ಲಿ ಕೂಡ ನಾವು ಕಾಳು ಮೆಣಸಿನ ಬಳ್ಳಿಯನ್ನು ಬೆಳೆಸಿದೀವಿ. ನಿಮಗೆಲ್ಲ ಗೊತ್ ಗೊತ್ತಿದೆ, ಜೀವನದಲ್ಲಿ ಜಿಗುಪ್ಸೆ ಆದ್ರೆ ಜಿಗುಜೆ ಖರ್ಚು ಮಾಡಿ ತಂದ್ರೆ ಒಳ್ಳೇದಂತ ಹೇಳ್ತಾರೆ, ಆರೋಗ್ಯಕ್ಕೆ ಎಲ್ರಿಗೂ ಒಳ್ಳೇದು. ಹಾಗೆ ನಮ್ಮ ಹಿಂದೆ ನಾವು ಇದರಲ್ಲಿ ಇತ್ತು ಹೋಯ್ತು, ಮತ್ತೆ ಈ ವರ್ಷ ಮಾತ್ರ ಹೊಸದಾಗಿ ಪ್ರಾರಂಭ ಮಾಡಿ ಇದ್ರ ಬುಡಕ್ಕೆ ನಾವು ನಟ್ಟಿದ್ದೇವೆ ನೋಡಿ.
ಹಾ.
ಇದ್ರ ಇದು ಮುಂದಿನ ವರ್ಷಕ್ಕೆ ಜಿಗುಜ್ಜೆ ಪ್ಲಸ್ black pepper ನಮಗೆ ಕೊಡ್ತದೆ, ಕಾಳು ಮೆಣಸು ಕೂಡ ಕೊಡ್ತದೆ.
ಅಲ್ಲ.
ಹಾಗೆ ಇದರಿಂದ ಸಾರು ಮಾಡ್ಲಿಕ್ಕೆ ಜಿಗುಜ್ಜೆ, ಮಾರಾಟ ಮಾಡ್ಲಿಕ್ಕೆ ಕಾಳು ಮೆಣಸು ಕೂಡ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ನೀವು ಕೂಡ ಈಗ ಮಾಡ್ಬೋದು.
ಅಲ್ಲ.
ಇದು ನಮ್ಮ ಹತ್ತೊಂಬತ್ತನೇ ಮರ. ಇದು ವಿಶೇಷ ಅಂತ ಹೇಳಿರೋದು ಕೈ. ಜೀವನದಲ್ಲಿ ಕೈ ಇದ್ದೇ ಇರ್ತದೆ. ಆದ್ರೆ ಈ ಕಾಸರಕದ ಮರ ಉಂಟು ಕೈ ಅಂತ ಹೇಳ್ಬಿಟ್ಟು ಎಲ್ಲರದೊಂದು ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ತುಂಬಾ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮತ್ತೆ ಪರಿಸರಕ್ಕೆ ಕೂಡ ಒಳ್ಳೆಯದು, ಭೂಮಿಗೆ ಕೂಡ ಒಳ್ಳೆಯದು, ಒಂದು ಸಮತೋಲನಕ್ಕೆ ಒಳ್ಳೆಯದು, ಒಳ್ಳೆಯ ಗೊಬ್ಬರ ಇದೆ. ಆದ್ರೆ ಇವತ್ತಿನ ದಿನಗಳಲ್ಲಿ ನಿಮಗೆ ಇದನ್ನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈ ಇರುವಂತ ನಮ್ಮ ಕಾಸರಕದ ಮರದಲ್ಲಿ ಕೂಡ ನಾವು ಕಾಳು ಮೆಣಸಿನ ಬಳ್ಳಿಯನ್ನ ಬೆಳೆಸಿರುವುದನ್ನ ನೀವು ಇಲ್ಲಿ ನೋಡಿ ಕಾಣಬಹುದು. ನೋಡಿ, ಇದರಲ್ಲಿ ಕೂಡ ಚೆನ್ನಾಗಿ ಬರ್ತಾ ಇದೆ. ಆ ಒಂದು ಮಾತಿದೆ, ಸಿಹಿ ಜೇನು ಅಂತ.
ಹಾ.
ನೀವು ಜೀವನದಲ್ಲಿ ಏನಾದ್ರು ಕಹಿ ಜೇನು ಕುಡಿದ್ರೆ ಕಾಸಕ ಮರದಲ್ಲಿ ಆಗುವಂತ ಹೂವಿನ ತರುವಂತ ಜೇನಿಗೆ ಕಹಿನೇ, ಜೇನು ಜೇನಿಗೆ ಕಹಿ ಇರ್ತದೆ.
ಹೌದಲ್ಲ. ಓ ಹೋ ಹೋ ಹೋ.
ಹಾಗಾಗಿ ಜೇನು ಕೂಡ ಕಹಿ ಜೇನು ಕೂಡ ಸಿಹಿ ಜೇನು ಆಗ್ತದೆ. ಅದು ಸಿಹಿ ಇಲ್ಲ, ಅದಕ್ಕೆ ಕಹಿ ಜೇನು, ಅದು ತುಂಬಾ ಒಳ್ಳೆಯದು.
ಅಲ್ಲ. ಸ್ವಲ್ಪ ಕಹಿದು ಗಮಟಿರ್ತದಲ್ಲ.
ಹೌದಾ. ಇದು ನಮ್ಮ ಇಪ್ಪತ್ತನೆಯ ಮರ. ಇದಕ್ಕೂ ಇದು ನಮ್ಮ ಆಂಟಿಪುಣಾರ ಅಂತ ಹೇಳ್ತೀವಿ ನಮ್ಮ ಈ ಕಡೆಯಲ್ಲಿ. ಇದು ತುಂಬಾ ಎತ್ತರವಾಗಿ ಹೋಗ್ತದೆ, ತುಂಬಾ ಹುಳಿ ಇರುವಂತ ಒಂದು ಮರದ ಅಂಶ. ಇದರಲ್ಲಿ ಉರಿಗೆ ತುಂಬಾ ಇಷ್ಟ, ಹತ್ತಿರ ಕಚ್ಚೋದು ಗ್ಯಾರಂಟಿ.
ಹ್ಮ್. ಉರಿ ಇರ್ತದ?
ಆ ಉರಿ ಇರ್ತದೆ, ಅಂದ್ರೆ ಕೆಂಪಿರುವೆ ಇರ್ತದೆ, ಇದ್ದೇ ಇರ್ತದೆ ಇದರಲ್ಲಿ.
ಹಾ
ಮತ್ತೆ ಇದರಲ್ಲಿ ಕೂಡ ನಾವು ಕಾಳು ಮೆಣಸಿನ ಬಳ್ಳಿಯನ್ನು ಬಿಟ್ಟಿದ್ದು ನೋಡಿ, ಹತ್ತಿರದವರೆಗೆ ಹೋಗಿದೆ. ಆದ್ರೆ ಅತಿ ಎತ್ತರದವರೆಗೆ ಕಾಳು ಮೆಣಸಿನ ಬಳ್ಳಿಯನ್ನು ಬಿಡದಿರುವಂತದ್ದು ಸೂಕ್ತ.
ಹಾ
ಇದು ನಮ್ಮ ಇಪ್ಪತ್ತೊಂದನೆಯ ಮರ. ಇದು ದೀವಿ, ಇದಕ್ಕೆ ಹೆಬ್ಬಲ್ಸ್ ಅಂತ ಹೇಳ್ತೇವೆ.
ಹೌದು.
ಇನ್ನು ನಮ್ಮ ಮಂಗಣ್ಣನಿಗೆ ಮಂಗಣ್ಣನವರಿಗೆ ತುಂಬಾ ಇಷ್ಟವಾದಂತ ಪೆಜಕ್ಕ ಪೆಜಕ್ಕಾಯಿ ಅಂತ ಕೂಡ ಹೇಳ್ತೇವೆ. ಅದರಲ್ಲಿ ಹೌದು
ನಮ್ಮ ಇಡೀ ಮಲೆನಾಡು ಕರಾವಳಿಯಲ್ಲಿ ಅರ್ಧ ಮಂಗಗಳ ಹೊಟ್ಟೆ ತುಂಬಿಸುವುದಿದೆ.
ಇದೆ, ಹೌದು. ಇದು ಅದಕ್ಕೆ ಒಳ್ಳೆಯ ಆಹಾರ, ತುಂಬಾ ಇಷ್ಟ. ಇದು ಕೂಡ ನಮಗೆ ಕೂಡ ಸಿಹಿಯ ಇರುತ್ತೆ, ತಿನ್ಲಿಕ್ಕೆ ತುಂಬಾ ಒಳ್ಳೆಯದು.
Correct.
ಆ ಈ ಹೆಬ್ಬಲಸು ಮರ, ಪೆಜಕ್ಕಾಯಿ ಮರದಲ್ಲಿ ಕೂಡ ನಾವು ಈ ಕಾಳು ಮೆಣಸಿನ ಬಳ್ಳಿಯನ್ನ ಬೆಳೆಸಿದ್ದೀವಿ.
ಹಾ
ಆ ನೋಡಿ ಯಾವ ರೀತಿ ಮೇಲೆಗಡೆ ಹೋಗಿದೆ, ತುಂಬಾ ಚೆನ್ನಾಗಿ ಹಬ್ಬಿಕೊಂಡಿದೆ.
Correct.
ಅದೇ ರೀತಿ ಇನ್ನೊಂದು ಇಪ್ಪತ್ತೆರಡು ಆ ಕಡೆ ಅಲ್ಲಿ ನೋಡ್ತಿರ್ಬೋದು, ಅಲ್ಲಿ ಒಂದು ಸಾಗುವಾನಿ ಮರಗಳಿದೆ. ನಾವು ಅಟ್ಟಿದೆ ಬೌಂಡ್ರಿಗಳಲ್ಲೆಲ್ಲ ಸಾಗುವಾನಿ ಮರ ಹಾಕಿದ್ದೀವಿ. ಆ ಮರಗಳಲ್ಲಿ ಕೂಡ ನಾವು ಕಾಳು ಮೆಣಸು ಬಳ್ಳಿಯನ್ನು ಬೆಳೆಸಿದ್ದೇವೆ. ಅಲ್ಲಿಗೆ ಇಪ್ಪತ್ತೆರಡಕ್ಕಿಂತಲೂ ಹೆಚ್ಚು ಮರಗಳ ಮೇಲೆ ನಾವು ಈ ಕಾಳು ಮೆಣಸಿನ ಬಳ್ಳಿ ನಂಬಿಕೊಂಡ ಹಾಗೆ ಆಯ್ತು.
ಹಾ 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 ನೋಡಿ ಸ್ನೇಹಿತರೆ, ಇದೊಂದು ಒಂದು ಹೊಸ ದಾಖಲೆ ಅಂತ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ನಾವೆಷ್ಟೋ ಸಲ ಅಬ್ಸರ್ವ್ ಮಾಡೋದಿಲ್ಲ. ಕೇವಲ ಸಿಮೆಂಟ್ ಕಂಬಗಳೇ ಬೇಕು ನಮಗೆ, pvc ಪೈಪ್ಗಳೇ ಬೇಕು. ನಮ್ಮ ಮನೆ ಹತ್ರ ಇರುವಂಥ ಗಿಡಗಳನ್ನೆಲ್ಲ ಕಡ್ದಾಕಿ ನಾವು ಏನೇನೋ ಮರಗಳನ್ನು ಅಥವಾ ಕಂಬಗಳನ್ನು, ಸಿಮೆಂಟ್ ಕಂಬಗಳನ್ನು ಹಾಕ್ಲಿಕ್ಕೆ ಹೋಗ್ತೇವೆ. ಅದು ಯಾವತ್ತೂ ಕೂಡ ಸಿಮೆಂಟ್ ಕಂಬ ನಿಮಗೆ ಆಮ್ಲಜನಕವನ್ನು ಕೊಡೋದಿಲ್ಲ. ಆಮ್ಲಜನಕ ಕೊಡೋದು ನಿಮ್ಮ ಬದುಕಿಗೆ ಉಪಯೋಗ ಆಗುವಂಥದ್ದು ಈ ಮರಗಳು. ಅಂತ ಮರದ ಒಂದು ವಿಶೇಷ ಎಪಿಸೋಡ್ ನೀವು ನೋಡಿದಿರಿ. ಇದ್ರದ್ದು ಇನ್ನೊಂದು ಇದ್ರದ್ದೊಂದು ಸೀಕ್ರೆಟ್ನ ನಿಮಗೆ ತೋರಿಸ್ತೇನೆ, ಬನ್ನಿ.
ಮೊದಲನೇದಾಗಿ ನಾನು ಮೊದಲು ಆಗಲೇ ಹೇಳಿದಾಗೆ ನಮಗೆ ಇರುವಂತಹ ಮರಗಳಲ್ಲಿ ನಾವು ಸುಲಭವಾಗಿ ಮಾಡ್ತಕ್ಕಂಥ ಒಂದು ಕೃಷಿಯನ್ನು ನಾವು ಹುಡುಕಾಟ ಮಾಡಬೇಕಾಗ್ತದೆ. ಕೃಷಿಯನ್ನು ಸುಲಭವಾಗಿ ಮಾಡುವ ದೃಷ್ಟಿಯಿಂದ ಈ ರೀತಿ ಎಲ್ಲ ಕೆಲಸಗಳನ್ನು ನಾವು ಮಾಡಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದೊಂದು ಬಹಳ ಸುಲಭವಾದ ಒಂದು ವಿಚಾರ.
ಹ್ಮ್
ಯಾಕಂದ್ರೆ ಇದರ ಒಂದೊಂದು ಮಾವಿನ ಮರ. ಈ ಮಾವಿನ ಮರಗಳಿಗೆ ಗೆಲ್ ಗೆಲ್ಲುಗಳು ಬರ್ತದೆ.
ಹೌದು.
ಈ ಗೆಲ್ಲುಗಳು ಬಂದಾಗ ನಮಗೆ ಅದರ ತುಂಬಾ ಪ್ರಯೋಜನ ಇದೆ. ಒಂದು ಒಳ್ಳೆಯ ಆಕ್ಸಿಜನ್ ಆಮ್ಲಜನಕ ಬರ್ತದೆ, ತಂಪು ಸಿಗ್ತದೆ, ಮತ್ತೆ ಭೂಮಿಗೆ ಕೂಡ ಒಳ್ಳೆಯದು.
ಹೌದು. ಹೌದು.
ಜೊತೆಗೆ ನಾವು ಅದರಲ್ಲಿ ಕಾಳು ಮೆಣಸಿನ ಬಳ್ಳಿಯನ್ನು ಹಬ್ಬಿಸೋದ್ರಿಂದ ಆ ಎಲ್ಲ ಗಲ್ ಗೆಲ್ಲುಗಳ ಮೂಲಕ ಕೂಡ ನಾವು ಹಬ್ಬಿಸಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹೌದು.
ಅದೇ ರೀತಿ ಇವತ್ತು ನಾವು ಕೃತಕವಾಗಿ ನಾವು ಮಾಡ್ತಕ್ಕಂಥ ಪೈಪ್ಗಳಿರ್ಬೋದು, ಕಂಬಗಳಿರ್ಬೋದು, ಸಿಮೆಂಟ್ಗಳ ಕಂಬ ಇರ್ಬೋದು, ಅದರಲ್ಲಿ ಕೂಡ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಆದ್ರೆ ಈ ರೀತಿಯಾಗಿ ಇಷ್ಟೊಂದು ಇಳುವರಿ ಅದನ್ನು ಪಡೆಯಲು ಸ್ವಲ್ಪ ಕಷ್ಟ ಇದೆ.
ಹೌದು.
ಇದು ನಾವು ಯಾವುದೇ ನೀರನ್ನು ಕೊಡದೆ, ಗೊಬ್ಬರವನ್ನು ಕೊಡದೆ, ಅದಕ್ಕೆ ಯಾವುದಿಲ್ಲ ಕೊಡದೆ ಈ ಬರ್ತಕ್ಕಂಥ ಒಂದು ಇದು ಈ ಕಾಳು ಮೆಣಸಿನ ಇಳುವರಿ ನೋಡಿ ಇದರಲ್ಲಿ ನೀವು ನೋಡ್ತಾ ಇರ್ಬೋದು.
ಹ್ಮ್
ಈ ರೀತಿ ಮಾಡುವುದರಿಂದ ನಮಗೆ ಒಂದು ಮರ ಇದ್ರೂ ಕೂಡ ಅದರಲ್ಲಿ ವಿವಿಧ ರೆಂಬೆ ಕೊಂಬೆಗಳಿರೋದು, ಆ ಪ್ರತಿಯೊಂದು ರೆಂಬೆಗಳಿಗೆ ಹೋಗೋದ್ರಿಂದ ಹೆಚ್ಚಿನ ಇಳುವರಿ ಪಡಲಿಕ್ಕೆ ಖಂಡಿತ ಸಾಧ್ಯತೆ ಇದೆ.
ಹ್ಮ್ ಓಕೆ ಸರ್, ಈ ರೀತಿ ಒಂದು ಕಾನ್ಸೆಪ್ಟ್ ಇದು ಸಿಸ್ಟಮೆಟಿಕ್ ಆಗಿರುವಂಥದ್ದು ಕೆಲವರು ಮಾಡ್ತಾರೆ.
ಹೌದು ಹೌದು
ಅಂದ್ರೆ ಟಾರ್ಗೆಟೆಡ್ ಟಾರ್ಗೆಟೆಡ್ ನೂರು ಮರ ಇದರಲ್ಲಿ ಇಷ್ಟು ಬರಬೇಕು ಅಂತ ಅವ್ರಿಗೆ ಆಗುತ್ತೆ ಅಂತ ಹೇಳಕ್ ಬರಲ್ಲ.
ಹೌದು ಇಲ್ಲ ಇಲ್ಲ
ಆದ್ರೆ ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡದೆ ಮನೆ ಪಕ್ಕನೇ ಇದನ್ನು ಮಾಡಬೇಕು ಅಂತ ಹೇಳುವವರಿಗೆ ಎರಡು ಮೆಥಡ್, ಕಂಬ ಫ್ರೀಯಾಗಿ ಬಂತು, ಅದರಾಗಿ ಗೊಬ್ಬರ ಹಾಕದೆ ಸ್ವಲ್ಪ ಏನೋ ಕಾಂಪೋಸ್ಟ್ಗಳು ಇನ್ನೊಂದು ಅದರಲ್ಲಿ ಇದರಲ್ಲಿ ಮಾಡಿ ಗಿಡ ಬೆಳೆಸುವಂಥದ್ದು.
ಹೌದು ಹೌದು ಹೌದು
ಇದು ಎರಡು ಕಾನ್ಸೆಪ್ಟ್ನ ಜನರಿಗೆ ತೋರಿಸೋದು ನಂಗೆ ಇಂಪಾರ್ಟೆಂಟ್ ಅಂತಾಗಿತ್ತು. ಅದಕ್ಕೋಸ್ಕರ ನಿಮ್ಮ ಮನೆಗೆ ನಾನು ತುಂಬಾ ಬಾರಿ ಬಂದೇನೆ. ಆದ್ರೆ ಇವತ್ತು ನಾನು ಕಂಡಿರುವಂತ ಒಂದು ಕಂಟೆಂಟ್ ಇದು. ನಿಮ್ಗೆ ಇದು ವಸ್ತು ಅಂತ ಅನಿಸ್ಬೋದು, ಯಾಕಂದ್ರೆ ಇಷ್ಟನ್ನು ಲೆಕ್ಕ ಮಾಡಿರ್ಲಿಕ್ಕಿಲ್ಲ ನೀವು ಅಲ್ಲ?
ಹೌದು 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 ಇಲ್ಲ ಇಲ್ಲ ಖಂಡಿತ.
ಲೆಕ್ಕ ಮಾಡಿದ್ರಾ ಎಷ್ಟಿದೆ?
ಯಾಕಂದ್ರೆ ನಾವು ನಮ್ಮ ಬುಡ ನೋಡುದಿಲ್ಲ, ನಾವು ನೋಡುದು ಬೇರೆ ಕಡೆ ಅಲ್ಲ ಅಲ್ವಾ?
ಹೌದಲ್ಲ?
ಅವ್ರು ಅಲ್ಲಿ ಏನಿದೆ ಇಲ್ಲಿ ಏನಿದೆ, ಯಾಕಂದ್ರೆ ಹಾಗೆ ನಮಗೆ ಕೂಡ ಇಷ್ಟು ಮರ ನಮ್ಗೆ ಇವತ್ತೇ ಗೊತ್ತಾಗಿದೆ.
Correct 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 correct
ಈಗ ನಮ್ಮಲ್ಲಿ ಏನು ತಪ್ಪುಗಳು ಇನ್ನೊಬ್ರು ಹೇಳಿದ್ರೆ ನಮಗೆ ಗೊತ್ತಾಗೋದು. ನಾನೇ ನನಗೆ ಎಲ್ಲ ಗೊತ್ತೊಂದು ಕೂತ್ರೆ ನನಗೆ ಆಗುದಿಲ್ಲ, ಇನ್ನೊಬ್ರು ಹೇಳುದು ಕಲಿ ತಿಳ್ಕೊಳ್ಬೇಕಾಗ್ತದೆ.
correct correct ಇದೊಂದು ಕೃಷಿಯಲ್ಲಿ ಒಂದು ರೆಕಾರ್ಡ್ಗೆ ನೀವು ಅಪ್ಲೈ ಮಾಡ್ಬೋದು ಸರ್.
ಖಂಡಿತ ಸಾಧ್ಯತೆಗಳು ಇನ್ನೊಂದು ಬೋರ್ಡರ್ ಕಡೆ ಕೂಡ ಅಪ್ಲೈ ಮಾಡ್ಲಿಕ್ಕೆ ಖಂಡಿತ ಅವಕಾಶ ಇದೆ.
Correct.
ಹೌದು.
Okay sir, thank you. ಈ ರೀತಿ ಒಂದು ನಮಗೆ ಅಮೂಲ್ಯವಾಗಿ ಸಮಯ ಕೊಟ್ಟಿದ್ರಿ, ಧನ್ಯವಾದಗಳು.
Okay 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 ಓಕೆ ನಿಮಗೆ ಕೂಡ ತುಂಬಾ ಧನ್ಯವಾದ.